Bharat cricket ಕಂಡ ಶ್ರೇಷ್ಠ ಸ್ಪಿನ್ನರ್ ಆರ್ ಅಶ್ವಿನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಆರ್ ಅಶ್ವಿನ್ ಇದ್ದಕ್ಕಿದ್ದ ಹಾಗೆ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಇದು cricket ಅಭಿಮಾನಿಗಳಿಗೆ ಒಂಥರ ಶಾಕ್ ಅನ್ನ ಕೊಟ್ಟಿದೆ. ಯಾಕಂದ್ರೆ ಅಶ್ವಿನ್ ಇನ್ನೂ ಕೆಲವು ವರ್ಷ ಆಡ್ತಾರೆ, ಅವರು ಭಾರತಕ್ಕೆ ಮತ್ತಷ್ಟು ಗೆಲುವುಗಳನ್ನ ತಂದು ಕೊಡ್ತಾರೆ ಅನ್ನುವಂತಹ ನಿರೀಕ್ಷೆ ಇತ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಅವರು ಟೆಸ್ಟ್ ಮುಗಿತಾ ಇದ್ದ ಹಾಗೆ, ಬ್ರಿಸ್ಬೇನ್ನಲ್ಲಿ ಟೆಸ್ಟ್ ಮುಗಿತಾ ಇದ್ದ ಹಾಗೆ ಮೂರನೇ ಟೆಸ್ಟ್ ನಂತರ ನಿವೃತ್ತಿಯ ನಿರ್ಧಾರವನ್ನ ಘೋಷಣೆ ಮಾಡಿದ್ರು. ಅವರ ಸಾಧನೆಗಳನ್ನ ನೋಡ್ತಾ ಹೋದ್ರೆ ಏನು ವಿಶ್ವದ ಶ್ರೇಷ್ಠ ಸ್ಪಿನ್ನರ್ಗಳ ಸಾಲಿಗೆ ನಿಲ್ಲುವಂತಹ ಒಬ್ಬ ಕ್ರಿಕೆಟರ್ ಅಂತ ಹೇಳ್ಬೋದು. ಯಾಕೆಂದ್ರೆ ಭಾರತದಲ್ಲಿ ಅನಿಲ್ ಕುಂಬ್ಳೆ ನಂತರ ಅತ್ಯಂತ ಹೆಚ್ಚು ವಿಕೆಟ್ ಅನ್ನ ಪಡೆದಂತ ಸ್ಪಿನ್ನರ್, ಐನೂರ ಅರವತ್ತೈದು ವಿಕೆಟ್ಗಳನ್ನ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಪಡ್ಕೊಂಡಿರುವಂತ ಭಾರತದಲ್ಲೇ ಎರಡನೇ ಅತ್ಯಂತ ಗರಿಷ್ಠ ವಿಕೆಟ್ಗಳನ್ನ ಪಡ್ಕೊಂಡಿರುವಂತವ್ರು ಅನಿಲ್ ಕುಂಬ್ಳೆ ನಂತರ. ಅನಿಲ್ ಕುಂಬ್ಳೆ ಒಂಬೈನೂರ ಐವತ್ತಾರು ವಿಕೆಟ್ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಗಳಿಸಿರುವಂತದ್ದು. ಇನ್ನು ಒಟ್ಟಾರೆ ವಿಶ್ವದಲ್ಲಿ ಹನ್ನೊಂದನೇ ಗರಿಷ್ಠ ವಿಕೆಟ್ ಸಾಧಕ ಆರ್ ಅಶ್ವಿನ್. ಆರ್ ಅಶ್ವಿನ್ ಕೇವಲ ಬೌಲಿಂಗ್ ಅಷ್ಟೇ ಹೆಸರುವಾಸಿ ಅಲ್ಲ. ಕಳೆದ ಬಾರಿ ನಾವು ಅವ್ರನ್ನ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ ನೋಡಿದ್ವಿ. ಅವರು ಬ್ಯಾಟಿಂಗ್ ಅಲ್ಲಿ ಕೂಡ ಮಿಂಚು ಹರಿಸಿದ್ರು. ಆಲ್ರೌಂಡರ್ ಅಲ್ಲಿ ಕೂಡ ಅವರು ಆಲ್ರೌಂಡರ್ ಪಟ್ಟಿಯಲ್ಲಿ ಕೂಡ I C C ಅಲ್ಲಿ ತುಂಬಾ ರ್ಯಾಂಕಿಂಗ್ ಅಲ್ಲಿ ಮೇಲೆ ಬರ್ತಾ ಇದ್ರು. ಆದ್ರೆ ಅವರು ತಮ್ಮ ವೃತ್ತಿ ಬದುಕಿನ ಪೀಕ್ನಲ್ಲಿರುವಾಗ್ಲೇನೆ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಅಶ್ವಿನ್ ಅವರ cricket ಬದುಕಿನ ಸಾಧನೆಗಳಲ್ಲಿ ಬಹಳ ವಿಶಿಷ್ಟವಾಗಿದ್ದು ಅಂದ್ರೆ ಟೆಸ್ಟ್ನಲ್ಲಿ ಹನ್ನೊಂದು ಬಾರಿ ಸರಣಿ ಶ್ರೇಷ್ಠ ಪಡ್ಕೊಂಡಿರೋದು. ವಿಶ್ವದ ಯಾವುದೇ ಆಟಗಾರ ಇದನ್ನ ಪಡೆದುಕೊಂಡಿಲ್ಲ, ಅದು ವಿಶೇಷ. ಹನ್ನೊಂದು ಸರಣಿಗಳನ್ನ ಭಾರತಕ್ಕೆ ಗೆಲ್ಲಿಸ್ಕೊಟ್ಟಿದ್ದಾರೆ. ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಟೆಸ್ಟ್ ವಿಕೆಟ್ ಅನ್ನ ಪಡೆದುಕೊಂಡಿರುವವರ ಪಟ್ಟಿಯಲ್ಲಿ ಅಶ್ವಿನ್ಗೆ ಅಗ್ರಸ್ಥಾನ. ಅರವತ್ತೈದು ಟೆಸ್ಟ್ಗಳಲ್ಲಿ ಮುನ್ನೂರ ಎಂಬತ್ಮೂರು ವಿಕೆಟ್ ಅನ್ನ ಪಡ್ಕೊಂಡಿರೋದವರು. ಇನ್ನ ಮೂವತ್ತೇಳು ಬಾರಿ ಫೈಫರ್ಸ್ ಅಂದ್ರೆ ಐದು ಪ್ಲಸ್ ವಿಕೆಟ್ ಅನ್ನ ಪಡ್ಕೊಂಡಿದ್ದಾರೆ. ಇದು ಎರಡನೇ ಶ್ರೇಷ್ಠ ಸಾಧನೆ ಜಗತ್ತಿನಲ್ಲೇ. ಮುರಳೀಧರನ್, ಮುತ್ತಯ್ಯ ಮುರಳೀಧರನ್ ಅರವತ್ತೇಳು ಬಾರಿ ಈ ಸಾಧನೆಯನ್ನ ಮಾಡಿದ್ದಾರೆ. ಇನ್ನು ಅಶ್ವಿನ್ ಜೀವನ, cricket ಜೀವನದ ಹೆಜ್ಜೆ ಗುರುತುಗಳು ಅಂದ್ರೆ ಹದಿನಾಲ್ಕು ವರ್ಷ ಭಾರತದ ಪರ ಅವರು ಆಡಿರುವಂಥದ್ದು, ಅಂತಾರಾಷ್ಟ್ರೀಯ cricket ಅನ್ನು ಆಡಿರುವಂಥದ್ದು. ಎರಡ್ ಸಾವಿರದ ಹತ್ತರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪದಾರ್ಪಣೆಯನ್ನ ಮಾಡಿದ ಅವರು ಎರಡ್ ಸಾವಿರದ ಹನ್ನೊಂದರ I C C ಏಕದಿನ ವಿಶ್ವಕಪ್ ಗೆದ್ದಂಥ ತಂಡದಲ್ಲಿದ್ದರು. ಎರಡ್ ಸಾವಿರದ ಹದಿಮೂರರ ಚಾಂಪಿಯನ್ಸ್ ಟ್ರೋಫಿ ವಿಜೇತ ಭಾರತ ತಂಡದಲ್ಲಿದ್ದರು.
ಎರಡ್ ಸಾವಿರದ ಹದಿನೈದರ I C C test ರ್ಯಾಂಕಿಂಗ್ನಲ್ಲಿ number one ಸ್ಥಾನಕ್ಕೆ ಕೂಡ ಹೋದರು ಆರ್ ಅಶ್ವಿನ್. ಇನ್ನು ಎರಡ್ ಸಾವಿರದ ಹತ್ತು ಎರಡ್ ಸಾವಿರದ ಹದಿನಾರರ ಏಷ್ಯಾ ಕಪ್ ಗೆದ್ದ ಭಾರತ ತಂಡದಲ್ಲಿದ್ದರು. ತಮ್ಮ ಸ್ಪಿನ್ ಬೌಲಿಂಗ್ನ ಕೊಡುಗೆಯನ್ನು ಭಾರತ ವಿಶ್ವಕಪ್ಗಳನ್ನು ಗೆದ್ದಾಗ ನೀಡಿದ್ದಾರೆ. ಹಾಗಾಗಿ ಅಶ್ವಿನ್ ಅವರು ಕೇವಲ ಸ್ಪಿನ್ ಬೌಲಿಂಗ್ ವಿಚಾರದಲ್ಲಿ ಮಾತ್ರ ಅಲ್ಲ, ಬ್ಯಾಟಿಂಗಲ್ಲಿ ಕೂಡ ಟೇಲ್ ಎಂಡರ್ ಆಗಿ ಅವರು ಬ್ಯಾಟಿಂಗ್ ಬಂದಾಗ ಕೂಡ ರನ್ಗಳನ್ನು ಗಳಿಸಿ ತಂಡಕ್ಕೆ ದೊಡ್ಡ ಮಟ್ಟಿಗೆ ನೆರವಾಗಿದ್ದಾರೆ. ಹಾಗಾಗಿ ಆರ್ ಅಶ್ವಿನ್ ಅವರು ಈ ಒಂದು ಅನಿರೀಕ್ಷಿತವಾಗಿ ಹೇಳಿದಂಥ ವಿದಾಯದಿಂದ ಒಂದು ಕ್ಷಣ ಏನು ಕ್ರಿಕೆಟರ್ಸ್ಗಳಿಗೆ, ಅವರ ಜೊತೆಗಿದ್ದವರಿಗೂ ಕೂಡ ಈ ವಿಚಾರ ಗೊತ್ತಿರಲಿಲ್ಲ ಅನ್ನುವಂಥದ್ದು. ಡಗೌಟ್ನಲ್ಲಿ Virat Kohli ಆರ್ ಅಶ್ವಿನ್ರನ್ನ ಅಪ್ಕೊಂಡಿದ್ದು ಅಂದರೆ ಭಾಳ ಭಾವನಾತ್ಮಕವಾದ ಕ್ಷಣಕ್ಕೆ ಡ್ರೆಸ್ಸಿಂಗ್ ರೂಮ್ ಸಾಕ್ಷಿಯಾಗಿತ್ತು. ಆರ್ ಅಶ್ವಿನ್ ವಿದಾಯ ಹೇಳ್ತಾರೆ ಅಂತ Virat Kohli ಜೊತೆ ಹೇಳ್ಕೊಂಡಾಗ Virat Kohli ಅವ್ರನ್ನ ಭಾವನಾತ್ಮಕವಾಗಿ ಅಪ್ಕೊಂಡ್ರು. ಅದಾದ ನಂತರ ಅವರಿಗೆ ಕ್ರೀಡಾಂಗಣಕ್ಕೆ ವಿಶೇಷವಾಗಿ ಏನು ಎಲ್ಲ ಆಟಗಾರರು ಸಾಲಾಗಿ ನಿಂತು ಅವರಿಗೆ ಕೊನೆಯ ಪಂದ್ಯಕ್ಕೆ ಗೌರವವನ್ನು ಕೂಡ ಕೊಟ್ಟರು. ಅದಾದ ನಂತರ ಅವರು Rohit Sharma ಅವ್ರನ್ನ ಅಪ್ಕೊಂಡು ಈ ಒಂದು cricket ಜರ್ನಿಯಲ್ಲಿ ದೊಡ್ಡ ಸಾಥನ್ನು ಕೊಟ್ಟಂಥ Rohit Sharma, Virat Kohli ಇಂತಹ ಆಟಗಾರರಿಗೆ ಏನು ಅಭಿನಂದನೆ, thanks ಹೇಳುವ ಮೂಲಕ ಕೊನೆಯ ಟೆಸ್ಟ್ ಪಂದ್ಯವನ್ನು ಆಡಿದರು. ಸಹಜವಾಗಿಯೇ ಕ್ರಿಕೆಟಲ್ಲಿ ಯಾವಾಗಲೂ ಕೂಡ ಒಂದು ತಮ್ಮ ಫಾರ್ಮ್ ಉತ್ತಮವಾಗಿರುವಾಗಲೇ ಅವರು ವಿದಾಯ ಹೇಳೋದು ಒಳ್ಳೆಯದು. ಯಾಕಂದರೆ ಫಾರ್ಮ್ ಕಳ್ಕೊಂಡ ನಂತರ ಬಿ ಸಿ ಸಿ ಐ ಆಗಲಿ ಅಥವಾ ಏನು ಆ ಟೀಮ್ ಸೆಲೆಕ್ಷನ್ ಕಮಿಟಿ ಆಗಲಿ ಅವ್ರನ್ನ ಎಲ್ಲ ತಂಡದಿಂದ ಹೊರಗಿಟ್ಟು ಕೊನೆಗೆ ಟೀಮ್ಗೆ ಸೆಲೆಕ್ಟ್ ಆಗ್ತಾ ಇಲ್ಲ ಅಂತಂದಾಗ ಹೇಳೋಕೆ ಹೊರಟಾಗ, ವಿದಾಯ ಹೇಳೋಕೆ ಹೊರಟಾಗ ಅದಕ್ಕೆ ಮೆಚ್ಚುಗೆ ಇರೋದಿಲ್ಲ ಅವರ ಅಭಿಮಾನಿಗಳಿಂದಾಗಲಿ, ಇಲ್ಲ ಅಂತ ಹೇಳಿದರೆ ಸಹ ಸದಸ್ಯರಿಂದಾಗಲಿ ತಂಡದಲ್ಲೇ ಇರೋದಿಲ್ಲ. ಆದರೆ ತಂಡದಲ್ಲಿ ಇದ್ದಾಗಲೇ, ಆಡ್ತಾ ಇದ್ದಾಗಲೇ ವಿದಾಯ ಹೇಳುವಂಥದ್ದು ಹೆಚ್ಚಿನ ಗೌರವವನ್ನು ಕೊಡುತ್ತೆ ಅನ್ನೋ ಕಾರಣಕ್ಕೆ ಅಶ್ವಿನಿ ನಿರ್ಧಾರ ಮಾಡಿದ್ರು ಅನ್ಸುತ್ತೆ. ಇನ್ನು ಈ ಬಾರಿ I P L ಅಲ್ಲಿ ಅವರು ತಮ್ಮ ಹೋಮ್ ಟೀಮ್ ಚೆನ್ನೈಯನ್ನು ಸೇರ್ಕೊಂಡಿದ್ದಾರೆ. ಚೆನ್ನೈಯಲ್ಲಿ ಧೋನಿ ಹೇಗೂ ಮೆಂಟರ್ ಆಗಿರೋದ್ರಿಂದ ಧೋನಿ ಜೊತೆಗೆ ಆಡಿದಂಥ ಅನುಭವ ಅಂದರೆ ಎರಡು ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ ಟೀಮ್ ಆಗಿರ್ಬೋದು, ಇಲ್ಲಾಂದರೆ ಎರಡು ಸಾವಿರದ ಹದಿನಾರರಲ್ಲಿ ಏಷ್ಯಾ ಕಪ್ಪನ್ನು ಗೆದ್ದಂಥ ತಂಡದಲ್ಲಿ, ಎರಡು ಸಾವಿರದ ಹತ್ತರಲ್ಲಿ ಏಷ್ಯಾ ಕಪ್ ಗೆದ್ದಂಥ ತಂಡದಲ್ಲಿ ಬಹುತೇಕ ಇವರು ಕ್ಯಾಪ್ಟನ್ ಆಗಿ ಆಡಿರುವಂಥದ್ದು ಎಮ್ ಎಸ್ ಧೋನಿ ಅವರ ಜೊತೆಗೆ. ಹಾಗಾಗಿ ಮತ್ತೊಮ್ಮೆ ಅದೇ ತಂಡವನ್ನು ಸಿ ಎಸ್ ಕೆಯನ್ನು I P L ಅಲ್ಲಿ ಸೇರ್ಕೊಂಡಿದ್ದಾರೆ. ನನ್ನ ಮುಂದಿನ ಜರ್ನಿ ಸಿ ಎಸ್ ಕೆಯಲ್ಲಿ ಹಾಗೇನೆ ಬೇರೆ ಬೇರೆ ಕ್ಲಬ್ ಕ್ರಿಕೆಟಲ್ಲಿ ಇದ್ದೇ ಇರುತ್ತೆ. cricket ಇನ್ನೂ ನನ್ನಲ್ಲಿ ಉಳ್ಕೊಂಡಿದೆ, ಆದರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗಷ್ಟೇ ವಿದಾಯ ಹೇಳ್ತಾ ಇದ್ದೀನಿ ಹಾಗಂತ ಹೇಳಿ ಕೂಲಾಗಿ ವಿದಾಯವನ್ನು ಹೇಳಿದ್ದಾರೆ. ಹಾಗಾದರೆ ಆರ್ ಅಶ್ವಿನ್ ವಿದಾಯ ಹೇಳಿದ್ರ ಹಿಂದೆ ಏನಾದರೂ ಒತ್ತಡಗಳಿತ್ತ ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇವೆ. ಆದರೆ ಅಂತ ಯಾವುದೇ ಒತ್ತಡವನ್ನು ಆರ್ ಅಶ್ವಿನ್ ತೋರಿಸ್ಕೊಂಡಿಲ್ಲ. ಒಂದು ಬ್ರಿಲಿಯಂಟ್ ಕ್ರಿಕೆಟಿಂಗ್ ಮೈಂಡ್ ಅಂತಲೇ ಅವ್ರನ್ನ ವಿಶ್ಲೇಷಣೆ ಮಾಡಲಾಗುತ್ತೆ. ಅಂದರೆ ಸಿಕ್ಕಾಪಟ್ಟೆ ಕ್ಯಾಲ್ಕುಲೇಟಿವ್ ಆಗಿರ್ತಾರೆ ಅವರು ಗ್ರೌಂಡಲ್ಲಿದ್ದಾಗಲಿ ಅಥವಾ ಆಫ್ the ground ಆಗಲಿ. ಏನು ಮಾಡ್ಬೇಕು ನಾನು ಮುಂದೆ ಅನ್ನೋ ಪ್ಲ್ಯಾನಿಂಗನ್ನು ಸಖತ್ತಾಗಿ ಇಟ್ಕೊಂಡಿರ್ತಾರೆ. ಒಂದು ಸಾಕಷ್ಟು ಪಂದ್ಯಗಳಲ್ಲಿ ಅವರು ಪಂದ್ಯವನ್ನು ಕ್ರೂಷಿಯಲ್ ಹಂತದಲ್ಲಿ ಅವರು ಟೇಲ್ ಎಂಡರ್ ಆಗಿರೋದ್ರಿಂದ ಕೊನೆಯ ಹತ್ತು ಹನ್ನೊಂದನೇ ಬ್ಯಾಟರ್ ಆಗಿ ಬಂದು ಗೆಲ್ಲಿಸಿರೋದನ್ನು ನೋಡಿದ್ದೀವಿ. ಹಾಗಾಗಿ ಅವರು ನಿರ್ಧಾರ ತಗೊಂಡಿದ್ದು ಸರಿನೇ ಆಗಿರುತ್ತೆ. ಸದ್ಯ ಅವರು ಟಿ ಟ್ವೆಂಟಿ ತಂಡದಲ್ಲಿರಲಿಲ್ಲ, ಏಕದಿನ ತಂಡದಲ್ಲಿ ಕೂಡ ಆಯ್ಕೆಯಾಗುವಂಥದ್ದು ಸ್ವಲ್ಪ ದೂರ ಆಗ್ತಾ ಇತ್ತು. ಬರೀ ಟೆಸ್ಟ್ ತಂಡದಲ್ಲಿ ಮಾತ್ರ ಇದ್ದರು. ಹಾಗಾಗಿ ಅವರು ತಾವೇ ಈ ಒಂದು ನಿರ್ಧಾರವನ್ನು ತಗೊಂಡ್ರು. ಯಾಕೆಂದರೆ ಟೆಸ್ಟ್ ತಂಡಕ್ಕೆ ಕೂಡ ಹೊಸ ಹೊಸ ಪ್ರತಿಭೆಗಳು ಬರ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಟೆಸ್ಟ್ ತಂದ ತಂಡದಿಂದ ಕೂಡ ಹೊರಬಿದ್ದರೆ ಆಮೇಲೆ ತಮ್ಮ ವಿದಾಯ ಕೂಡ ಒಂದು ಏನು ಒಳ್ಳೆ ರೀತಿಯಲ್ಲಿ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ಇನ್ನು ಅಶ್ವಿನ್ ಅವರು ಅವ್ರದ್ದೇ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಅವ್ರದ್ದೇ ಯೂಟ್ಯೂಬ್ ಚಾನಲಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಏನು ಎಲ್ಲ ಕ್ರಿಕೆಟರ್ಸನ್ನು ಇಂಟರ್ವ್ಯೂ ಮಾಡುವಂಥದ್ದು, I P L related ತುಂಬ ಸ್ಟೋರಿಗಳನ್ನು, ಮೆಗಾ ಆಕ್ಷನನ್ನು ಏನು ಮೆಗಾ ಆಕ್ಷನ್ದು ಮಾಕ್ ಆಕ್ಷನನ್ನು ಅದ್ಭುತವಾಗಿ ಮಾಡಿದರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರು ಬೇರೆ ರೀತಿಯಲ್ಲಿ ತೊಡಗಿಸ್ಕೊಳ್ಳುವಂಥ ಸಾಧ್ಯತೆ ಇದೆ. ಒಬ್ಬ ಒಳ್ಳೆಯ ಮಾತುಗಾರ, ಕಮೆಂಟೇಟರ್ ಆಗಬಹುದು ಬಹುಶಃ, ಇಲ್ಲಾಂದರೆ ಯಾವ್ದಾದ್ರು ತಂಡದ ಕೋಚ್ ಆಗಿ, ಮೆಂಟರ್ ಆಗಿ ಈ ಒಂದು ಕೆಲಸಗಳನ್ನು ನಿರ್ವಹಿಸಬಹುದು ಆರ್ ಅಶ್ವಿನ್ ಅಂತ ಅನ್ಸುತ್ತೆ. ಯಾವುದೇ ಒಂದು ಪಾತ್ರಕ್ಕೆ ಸೂಟ್ ಆಗಬಲ್ಲಂಥ ಒಬ್ಬ ಬ್ರಿಲಿಯಂಟ್ ಕ್ರಿಕೆಟಿಂಗ್ ಮೈಂಡ್. ಯಾಕಂದರೆ ಅವರು ಒಂದು ಏನು ಗ್ರೌಂಡ್ನಲ್ಲಿ ಇದ್ದಾಗ ಒಂದು ಲೆಕ್ಕಾಚಾರವನ್ನು ಮಾ ಇಟ್ಕೊಂಡೇ ಬೌಲಿಂಗ್ ಮಾಡ್ತಾಯಿದ್ರು. ಎಲ್ಲೂ ಕೂಡ ಅವ್ರ ಲೆಕ್ಕಾಚಾರ ತಪ್ತಾ ಇರಲಿಲ್ಲ. ತುಂಬ ಸ್ಟೇಬಲ್ ಮೈಂಡ್ ಆಗಿರ್ತಾಯಿದ್ರು. ಅಂದರೆ ಏನು ಮಾಡಬೇಕು ಅನ್ನೋದನ್ನು ತುಂಬ ಕಾನ್ಫಿಡೆಂಟ್ ಆಗಿ ಮಾಡ್ತಾಯಿದ್ರು. ಹಾಗಾಗಿ ಒಬ್ಬ ಫೀಲ್ಡಿಂಗ್ ವಿಚಾರಕ್ಕೆ ಬಂದರೆ ಆರ್ ಅಶ್ ಅಶ್ವಿನ್ ಸ್ವಲ್ಪ ಎಫೆಕ್ಟಿವ್ ಅಲ್ಲ ಅನ್ನುವಂಥದ್ದು ಒಂದನ್ನು ಬಿಟ್ಟರೆ ಭಾರತೀಯ ಕ್ರಿಕೆಟ್ಗೆ ಆರ್ ಅಶ್ವಿನ್ ಅವರ ಕೊಡುಗೆ ಅತ್ಯಂತ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಐನೂರು ಪ್ಲಸ್ ವಿಕೆಟ್ ಅಂದರೆ ಏಳ್ನೂರ ಅರವತ್ತೈದು ವಿಕೆಟ್ಗಳು ಅಂತ ಹೇಳಿದರೆ ಇದು ಏನು cricket ಜಗತ್ತಿನಲ್ಲೇ ಟಾಪ್ ಲೆವೆನಲ್ಲಿ ಬರ್ತಾರೆ. ಅಂದರೆ ಅತ್ಯಂತ ದೊಡ್ಡ ಸಾಧನೆಯನ್ನು ಮಾಡಿ ಕ್ರಿಕೆಟ್ಗೆ ವಿದಾಯವನ್ನು ಹೇಳಿದ್ದಾರೆ ಆರ್ ಅಶ್ವಿನ್. ಆರ್ ಅಶ್ವಿನ್ ಸಾಧನೆಯನ್ನು ಮುಂದಿನ ದಿನಗಳಲ್ಲಿ ಮಾದರಿಯಾಗಿ ತಗೊಂಡು ಹೊಸ ಹೊಸ ಏನು ಕ್ರಿಕೆಟ್ಗೆ ಬರುವಂಥ ಯುವ ಪ್ರತಿಭೆಗಳಿಗೆ ಅವರು ಮಾದರಿ ಆಗ್ತಾರೆ. ಬಹುಶಃ ಆರ್ ಅಶ್ವಿನ್ ಬರೋ ದಿನಗಳಲ್ಲಿ ಅಂತ ಕೋಚಿಂಗ್ ಏನು ಕೋಚಿಂಗ್ ಸ್ಟಾಫ್ ಆಗಿ, ಇಲ್ಲಾಂದರೆ ಯಾವ್ದಾದ್ರು ಒಂದು I P L ತಂಡಕ್ಕೆ ಮೆಂಟರ್ ಆಗಿ, ಕೋಚ್ ಆಗಿ ಹೋಗೋದ್ರಲ್ಲಿ ಕೂಡ ಅನುಮಾನ ಇಲ್ಲ ಅಂತ ಅನಿಸ್ತಾ ಇದೆ. ಒಟ್ಟಾರೆ ಒಂದು ವೈಭವದ ಭಾರತೀಯ ಕ್ರಿಕೆಟ್ಗೆ ಒಂದು ಸ್ಪಿನ್ ಮಾಂತ್ರಿಕನಾಗಿ ಅನಿಲ್ ಕುಂಬ್ಳೆ ಅವರ ನಂತರ, ಹರ್ಭಜನ್ ಸಿಂಗ್ ಅವರ ನಂತರ ಬಹುಶಃ ಆ ಸ್ಥಾನವನ್ನು ತುಂಬಿದ್ರು. ಇನ್ನು ಆ ಒಂದು ಆರ್ ಅಶ್ವಿನ್ ಅಂತ ಒಬ್ಬ ಅದ್ಭುತ ಸ್ಪಿನ್ನರನ್ನು ಭಾರತ ತಂಡ ಮಿಸ್ ಮಾಡ್ಕೊಳ್ಳುತ್ತೆ. ಇನ್ನು ಸ್ಪಿನ್ ಅಂದರೆ test cricket ಗೆ ಒಬ್ಬ ಒಳ್ಳೆಯ ಸ್ಪಿನ್ ಬೌಲರನ್ನು ಭಾರತ ಮುಂದಿನ ದಿನಗಳಲ್ಲಿ ಹುಡುಕುವಂತಾಗುತ್ತೆ. ಅಶ್ವಿನ್ ಅವರ ಒಂದು ಅನುಪಸ್ಥಿತಿ ಖಂಡಿತ ಭಾರತ cricket ತಂಡಕ್ಕೆ ಕಾಡುತ್ತೆ ಅಂತ ಅನ್ನಿಸ್ತಾ ಇದೆ.